ಬನ್ನಿ ಫ್ರೆಂಡ್ಸ್, ನಮ್ಮಮ್ಮ ಅಡುಗೆ ಮನೇಲಿ ಏನು ಮಾಡ್ತಾರೆ ನೋಡೋಣ.
ಏನು ಮಾಡ್ತಿದ್ಯಮ್ಮ?
ನಾನು ಹಾಲು ಕಾಯಿಸ್ತಾ ಇದ್ದೀನಿ.
ಹ್ಞೂ, ಮತ್ತು ಸಾರು ಆಯಿತಾ?
ಸಾಂಬಾರು ಆಯಿತು, ಹಾಲು ಕಾಯಿಸ್ತಾ ಇದ್ದೀನಿ.
ಹ್ಞೂ, ಸಾಂಬಾರು ಇಷ್ಟು ಬೇಗ ಆಗೋಯ್ತಾ?
ಆಯಿತು.
ಹ್ಞೂ, ಏನೇನು ಹಾಕಿದ್ಯಾ ಸಾಂಬಾರಿಗೆ?
ಟೊಮೊಟೊ, ಬೇಳೆ, ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಸೊಪ್ಪು,
ಹಾಂ. ಹಾಂ. ಹ್ಞೂ. ಹ್ಞೂ. ಹ್ಞೂ, ಮತ್ತು ಒಗ್ಗರಣೆ ಏನು ಹಾಕಿಲ್ವಾ?
ಅನ್ನ, ಒಗ್ಗರಣೆ ಹಾಕಿದ್ದೀನಿ, ಅನ್ನ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ,
ಹ್ಞೂ. ಹಾಂ. ಹ್ಞೂ.
ಹಾಲು ಕಾಯಿಸ್ತಾ ಇದ್ದೀನಿ.
ಬೆಳಗ್ಗೆ ಏನೇನು ಕೆಲಸ ಮಾಡಿದೆ ಮತ್ತು?
ಬೆಳಗ್ಗೆ ಮನೆ ಒರೆಸ್ದೆ,
ಹಾಂ.
ಕಸ ಗುಡಿಸಿ ಮನೆ ಒರೆಸಿದ್ದೀನಿ, ದೇವ್ರ ಪೂಜೆ ಮಾಡಿದ್ದೀನಿ,
ಹ್ಞೂ. ಹ್ಞೂ.
ಆಚೆ ಕಡೆ ರಂಗೋಲಿ ಹಾಕಿದ್ದೀನಿ.
ಹ್ಞೂ.
ಅಷ್ಟು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿದ್ದೀನಿ.
ಹ್ಞೂ.
ದೇವ್ರ ರೂಮ್ ಮಾತ್ರ ಮೇಯಿದ್ದೆ.
ಹ್ಞೂ, ಮತ್ತು ಎಷ್ಟು ಗಂಟೆಗೆ ಎದ್ದೇಳ್ತೆ ಬೆಳಗ್ಗೆ?
ಬೆಳಗ್ಗೆ ಆರೂವರೆ, ಆರು ಮುಕ್ಕಾಲು.
ಹ್ಞೂ, ಮತ್ತು
ಪೌಡ್ರು
ಆಮೇಲೆ ಇನ್ನೇನು ಸಮಾಚಾರ?
ಹೇಳ್ಬೇಕು.
ಎಷ್ಟು?
ಹ್ಞೂ, ಪೌಡ್ರ್ ಎಷ್ಟು ಹಾಕೋದು?
ಒಂದು ಗ್ಲಾಸು.
ఏంటో చెప్పరా.
ಏನಾಗಲ್ಲ ಇರು, ಏನಾಗುತ್ತೆ?
ಹ್ಞೂ, ಹಾಕೊಡು ಬಾ.
ಒಂದು ಗ್ಲಾಸ್ ಅಮ್ಮ, ಒಂದೇ ಗ್ಲಾಸ್ ಹಾಕು.
తెలియపోతే కదా క్లాస్మేట్ పద్మేగా,
ಹಾಕು,
ಒಂದೇ ಗ್ಲಾಸು
మీ పక్కింటి అమ్మాయి రాధా, మీ అత్త కూతురు అరుణ.
ಒಂದೇ ಒಂದೇ ಸ್ಪೂನು.
ಎಷ್ಟಿದು
ಗೊತ್ತಿಲ್ಲ, ಒಂದೇ ಗ್ಲಾಸ್ ಅಂತಂದಿದ್ದು ನಿನ್ನೆ ಅಪ್ಪ ಹೇಳಿದ್ದು.
అమ్మాయా? స్వప్న నువ్వు లవ్ చేస్తున్నావు సరే, స్వప్న కూడా నేను లవ్ చేస్తుందా?
ಸಾಕಾ?
ಹಾಂ,
కంగ్రాట్స్, you very lucky.
ಆರಲಿ ಬಿಡು ಒಂದು ಸ್ವಲ್ಪ ಹೊತ್ತು.
ప్రేమిస్తున్నావు కానీ ఏం లేదులేరా, స్వప్న నువ్వు మనస్ఫూర్తిగా ప్రేమిస్తున్నావు కదా, మిగిలిన విషయాలు వదిలే.
ಹ್ಞೂ.
అదేరా, అయినా పెళ్లికి ముందు ఎలా ఉంటే ఉందిరా, పెళ్ళి అయిన తర్వాత కరెక్ట్గా ఉండాలి. నేను వస్తారా?
ಹ್ಞೂ.
ಹಾಲು కిడద్దు, లేకుంటే ఎంత ఒంటి కట్టేస్తుంది.
ಹ್ಞೂ. ಹ್ಞೂ,
లేకుండా పొగరాదంటారు. అయినా వాళ్ళ మాటలు నువ్వేం పట్టించుకోకు, నువ్వు ప్రొసీడ్ అయిపో. ఈ విషయం తెలుసుకోవడానికి చెప్పలేదురా, నువ్వు ఫీల్ అవుతావా లేదా? ఫీల్ అవుతావు.
ಮತ್ತೇನಮ್ಮ?
ఈ విషయం నేను చెప్పినట్టు నువ్వు ఎవరికి చెప్పకూడదు, ముఖ్యంగా స్వప్న.
ಎಲ್ಲ ರೊಟ್ಟಿ ಎಲ್ಲ ಕಟ್ಸ್ಬಿಟ್ಟ.
ರೊಟ್ಟಿದು ಎಲ್ಲ ಆಚೆಗೆ ಬಿಸಾಕ್ಬಿಟ್ಟು ಬಂದು ಎಲ್ಲ ವೇಸ್ಟ್ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಅದು ಉದ್ದದ್ದು ಏನೋ ಇದಿತ್ತಲ್ಲ,
ಅದು ಯಾಕೋ ಬರಲೇ ಇಲ್ಲ. ಹಾಂ,
ಉದ್ದದ್ದು ಇದಿತ್ತಲ್ಲ, ಏನದು ದೋಸೆ ಹಾಕೋದು, ಅದೆಲ್ಲ ಹಾಕ್ಬೇಕಾಯ್ತು.
ದೋಸೆ ಹಾಕಿದ್ರೆ ಎದ್ದೊಳಲ್ಲ.
ದೋಸೆದಲ್ಲಿ ಮಾಡಿದರೆ ಚೆನ್ನಾಗಿರೋದಲ್ಲ.
ಅದು ಮಾಡಬೇಕಾಯ್ತು.
ಹ್ಞೂ
ಇವತ್ತು ದೋಸೆ
ಯಾವ ಇದ್ರಲ್ಲಿ ಚ ಚಿಕ್ಕದ್ರಲ್ಲಿ ಮಾಡಿದ್ವಿ, ಯಾವ ಆಕಾರದ್ದು ಇದರಲ್ಲಿ?
ಎಲ್ಲ ಹಿಟ್ಟೇ ಪ್ರಾಬ್ಲಮ್ ಇದೆ, ಹಿಟ್ಟು ಪ್ರಾಬ್ಲಮ್ ಇದೆ.
ಹಾಂ, ಯಾವ ಹಿಟ್ಟು ತರೋದು ನೀನು?
ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಗೋಧಿ ರಾಗಿ ಹಸಿಟ್ಟು ಹಾಕಿದ್ವಿ.
ಎಲ್ಲ ಹೆಸರು, ಬ್ರ್ಯಾಂಡ್ ಹೆಸರು?
ರಾಗಿ ಹಸಿಟ್ಟು
ರಾಗೇಶ್ ಹಿಟ್ಟಾ?
ಸಪ್ಪೆ ತಪ್ಪಂಕಲು ಜಾಸ್ತಿ ದಿವಸ ಕೊಟ್ಟಿದ್ರಲ್ವ ಸಪ್ಪೆ ಪಂಕಲು, ಅದನ್ನೇ ಇದೆ ಇನ್ನು
ಹಾಂ ಹಾಂ ಹ್ಞೂ ಆಯಿತು. ಕಡಲೆ.
ಜೀರ್ಬಿಟ್ಟು ಹಾಕು ಆಗೋಗಿದೆ.
ಹ್ಞೂ ಹ್ಞೂ
ಅದನ್ನು ಹಾಕು.
ಹ್ಞೂ ಅಷ್ಟೇ ನಿನ್ನ ಕೆಲಸ ಇವಾಗ, ಆರಾಮ ಮಲ್ಕೊಳ್ಳೋದು. ಹ್ಞೂ
ಬೇಕಾ ಕಾಫಿ
ಹ್ಞೂ ಕಾಫಿ ಬೇಕು. ಇವಾಗ ಎಷ್ಟು ಇವಾಗ ಮಾಡ್ತಿದ್ದೀನಿ ಕಾಫಿ?
ಮಾಡಬೇಕು ಅಂದರೆ ಮಾಡಿಕೊಡ್ತೀನಿ.
ಬೆಳಗ್ಗೆ ಕುಡಿಲಿಲ್ವ ನೀನು?
ಬೆಳಗ್ಗೆ ಕುಡ್ದಿದ್ದೀನಿ,
ಹ್ಞೂ
ಬೇಕು ಅಂದರೆ ಮಾಡ್ತೀನಿ.
ಸ್ವಲ್ಪ ಮಾಡಿ ಸಾಕು. ಹ್ಞೂ
ಎಲ್ಲ ಬಂದಿದ್ದಾರೆ. ಬಾಗಿಲು ತೆಗೆದಿದ್ದೀವಿ, ತೋರಿಗಳು ಬರೋವು.
ಕೋತಿಗಳು ಬರುತ್ತೆ ಸರ್, ಆಮೇಲೆ ಬಾಗಿಲು ತೆಗೆದಿದ್ದಾರೆ.
ಮನೆ
ತೂತುಗಳೇ, ಏನು ಮಾಡೋಕ್ಕಾಗಲ್ಲ.
ಇದು ನೀಟಾಗಿರ್ಬೇಕು.
ಇವಾಗ
ಬೇಕಾದ್ರೆ ಹೇಳು,
ಇವಾಗ ನೀನು ಕುಡಿಬೇಕಂದ್ರೆ ನಾನು ಹೇಳು, ಕುಡಿ. ಹಾಗೆ ನನಗೂ ಹಂಗೆ ಮಾಡಷ್ಟೆ.
ಅವಳಿಗೂ ಬೇಕಂತ.
ಹಾಂ, ಕಾಫಿ ಕುಡಿಯಲ್ಲ ಬಿಡು,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಕಾಫಿ ತಗೊಳ್ಳ.
ಹಾಲು ಕುಡಿಯ.
ಕುಡಿತಾವಳೆ. ಮತ್ತೆ ಹೇಳಿದ್ರ ಆ ಮನೆಯವ್ರಿಗೆ ಹೇಳಿದಿರಾ?
ಹ್ಞೂ, ಅಡ್ವಾನ್ಸ್ ಕೊಟ್ಟು ಬಂದಿದ್ದೀವಲ್ವ, ಮೊನ್ನೆ ಹೋಗಿದ್ವಲ್ವ.
ನಾನು ನೀನು ಹೋಗಿದ್ದೇನು?
ಹ್ಞೂ,
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ನಾನು ನೋಡಲಿಲ್ಲ ಹೋಗಿ.
ಮೊನ್ನೆ
ಹ್ಞೂ
ಸಂಘಕ್ಕೆ ಹೋದಾಗ ಕೊಟ್ಟು ಬಂದಿದ್ವಿ.
ಹ್ಞೂ ಏನು ಓನರ್?
ಸೆಕೆ ಆಗ್ತದೆ,
ಹ್ಞೂ
ಸೆಕೆ ಆಗ್ತದೆ.
ಬಿಸಿಲು ಜಾಸ್ತಿ ಅಲ್ಲ ಈಗ.
ಹ್ಞೂ,
ಇನ್ನು ಎಷ್ಟು ತಿಂಗಳು? ಇನ್ನು ಎರಡು ತಿಂಗಳು ಇರುತ್ತಲ್ವಾ?
ಮೂರು ತಿಂಗಳು.
ಮೂರು ತಿಂಗಳಾ?
ಹ್ಞೂ
ಮಾರ್ಚ್, ಏಪ್ರಿಲ್, ಮೇನಾ?
ಹ್ಞೂ
ಅಂದರೆ ಈ ಶಿವರಾತ್ರಿ ಮುಗಿದೋದಕ್ಕೆ ಮುಗಿದ.
ಏಪ್ರಿಲ್, ಮೇ, ಜೂನ್.
ಹ್ಞೂ
ಮಳೆ ಶುರುವಾಗಬೇಕಾಯ್ತು, ಮಳೆ ಇಲ್ಲ.
ಇವಾಗಲಾ?
ಹ್ಞೂ,
ಬಿಸಿಲು ಕಾಲದಲ್ಲಿ
ಅಲ್ಲಿ ಯಾಕೆ ಯುಗಾದಿ ಮುಂಚೆ ಹೋಯ್ತೀವಿ ಇಲ್ವಾ ಕನಕಪುರದಲ್ಲಿ?
ಖಾನಾಪುರದಲ್ಲಿ ಜಾಸ್ತಿ ಬಿಡು, ಅಲ್ಲಿ ಮಳೆ ಯಾವಾಗಲೂ ಇದ್ದೇ ಇರುತ್ತೆ.
ಹ್ಞೂ, ಕಾಫಿ ಕುಡ್ದೆ ನಿಮ್ಮ ಹಾಲು ಸಕ್ಕರೆ ಆಗಿದೆಯಾ? ಜಾಸ್ತಿ ಆಗಿದೆ ಕಮ್ಮಿನ? ಹ್ಞೂ, ಹಾಂ. ಅಯ್ಯೋ, ಅದು ತುಂಬ ಧೂಳು ಇಷ್ಟು ಕುತ್ಕೊಳ್ಳೋದು.
ಇದಕ್ಕಾ?
ಹಿಂಗಾದ್ರೂ ಒರ್ಸ್ಕೊಂತಿದ್ವಿ ಹೇಳಿ ಅದನ್ನ ಒರ್ಸೋಕೆ ಯಾವ್ದಕ್ಕೆ ಒಳ್ಳೇದಾಗುತ್ತೆ.
ಹ್ಞೂ
ಅದೆಲ್ಲ ಹಿಡಿಬೇಡ. ನಾನು
ಓಹ್,
ಏನಮ್ಮ?
ಎಲ್ಲೂ ಹೋಗ್ಬಾರ್ದು.
ಹಾಂ,
ನೋಡಿ ಫ್ರೆಂಡ್ಸ್, ಇವಳಿಗೆ ಹುಷಾರಿಲ್ಲ. ಏನು ಕೊಟ್ಟರು ತಿನ್ನೋದಿಲ್ಲ, ಊಟ ಮಾಡು ಅಂದರೆ ಮಾಡಲ್ಲ.
ಕುಡಿಬೇಕು ಇವಳು.
ಹಾಲು ಕೊಟ್ಟರು ಕೂಡ ಕುಡಿತಾಯಿಲ್ಲ.
ನೋಡು, ಒಂದು ಗ್ಲಾಸ್ ಕುಡಿಯೋಕ್ಕೆ ಅವಳು ಹೆಂಗೆ ಅಳ್ತಾಳೆ ಇವಳು ಹಾಲನ್ನ.
ಏನು ಮಾಡಬೇಕು ನೀವೇ ಹೇಳಿ ಫ್ರೆಂಡ್ಸ್, ನೀವೇ ಕಮೆಂಟ್ಸ್ ಬಾಕ್ಸಲ್ಲಿ ಹೇಳಿ.
ಬರೀ ಹಾಲು ಕುಡಿಯೋದು ಇದು ಮಾಡೋಕ್ಕೆ. ಮುಖ ತೋರಿಸು, ಮುಖ ತೋರ್ಸಲ್ಲ. ಏನೇನು ತ್ರಿಪುರ ಸುಂದರಿ ನೋಡಿ ನೀನು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ತೋರ್ಸಲ್ಲ, ತೋರ್ಸೆ. ಹ್ಞೂ ನೋಡಿ, ಇವಳು ಸ್ಪೂನಲ್ಲಿ ಕುಡಿತಾವಳ ಹಾಲನ್ನ. ಯಾರಾದರೂ ಕುಡಿತಾರ ಸ್ಪೂನಲ್ಲಿ? ನೋಡಿ, ಏನೋ ವೀಡಿಯೋ ಮಾಡಿದ್ರೆ ಸಾಕು ಮುಖ ಮುಚ್ಕೊಬಿಡ್ತಾಳೆ ಏನೋ ಇವಳು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇನ್ನೇನು ಒನ್ ಅವರ್ಗೆ ಸ್ನಾನ ಮಾಡ್ತೀನಿ ಅನ್ನುವಾಗ ಇಟ್ಕೊಬಿಡ್ಬೇಕು.
ನೈಟ್ ಇಟ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿ.
ಹ್ಞೂ, ಹಂಗೂ ಮಾಡ್ಬೋದು. ವಿಡಿಯೋ ಇಷ್ಟ ಫ್ರೆಂಡ್ಸ್,
ಸಬ್ಸ್ಕ್ರೈಬ್.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಇದ್ರೆ ಸೇರ್.
ಕಟ್ ಕಟ್ ಮಾಡ್ದಾ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್.
ನಾಳೆ ಸಿಗೋಣ.
ಇಷ್ಟ ಇದ್ದರೆ ಸೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್. ನಾಳೆ.
ನಾಳೆ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳು ಹಾಕ್ತೀವಿ.
ಹ್ಞೂ
ಹಿಂಗೆ ನಿಮ್ಮ ಸಪೋರ್ಟು ಇರಲಿ.
ಸಾಕಲ್ಲ, ಕಟ್ ಮಾಡು.
ಹ್ಞೂ.
ಸರಿ ಫ್ರೆಂಡ್ಸ್, ನಾಳೆ ಸಿಗ್ತೀನಿ. ಬಾಯ್ ಬಾಯ್.